RCB from many years ಆಕ್ಷನಲ್ಲಿ ಇದೇ ತಪ್ಪು ಮಾಡ್ತಾ ಬಂದಿದ್ರು. Invest all your purse on picking big names and less on rest of the squad. ಹೇಗೆ ಸಾಧ್ಯ? IPL ಅಂತ ಬಿಗ್ ಟೂರ್ನಮೆಂಟ್ ಗೆಲ್ಲೋಕೆ you need solid Indian players and overall well balanced squad. ಅದನ್ನ Mumbai Indians, Chennai Super Kings, in fact KKR ಕೂಡ ಮಾಡ್ತಾ ಬಂದಿದ್ದಾರೆ. ಫೈನಲಿ RCB ಕೂಡ ಈ ಸಲ ಆನ್ಸರ್ ಫೈಂಡ್ ಮಾಡಿರೋ ಹಾಗಿದೆ. IPL 2025 ಅಲ್ಲಿ ಮೊನ್ನೆ ನಡೆದ Mumbai Indians versus RCB game is a prime example of that. So ಈ ವಿಡಿಯೋದಲ್ಲಿ ಹೇಗೆ RCBಯ ಈ ಯೂನಿಟ್ 18th ನಮ್ಮದೇ ಅನ್ನೋ ಲೈನ್ಗೆ ಹೊಸ ಹೋಪ್ ತೊಗೊಂಡು ಬಂದಿದ್ದಾರೆ, ಹೇಗೆ ಈ 12 ಜನನೂ ಸೇರಿಕೊಂಡು ಆ ಒಂದು ಗೆಲುವು ಸಂಪಾದಿಸಿದ್ದಾರೆ, most importantly two crucial points ಈಗ RCBನ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನದಲ್ಲಿಟ್ಟಿದೆ. So without wasting much time, let's start. So ಇದು RCBಯ ಪ್ಲೇಯಿಂಗ್ 11 ವರ್ಸಸ್ ಮುಂಬೈ ಇಂಡಿಯನ್ಸ್. ಸೊ ನನ್ನ ಪಾಯಿಂಟ್ ಇಷ್ಟೇ, RCB team ಈ ವರ್ಷ ಯಾವುದೋ ಒಂದಿಬ್ರು ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಆಗಿಲ್ಲ. ಪ್ಲೇಯಿಂಗ್ 11ನಲ್ಲಿರೋ ಎಲ್ಲರೂ ರೆಸ್ಪಾನ್ಸಿಬಿಲಿಟಿ ತಗೊಂಡು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. We witness this versus Mumbai Indians. Yash Dayal bowling versus Rohit Sharma and Suryakumar Yadav. Middle ಓವರ್ಸ್ನಲ್ಲಿ Suyash Sharma, just look at his economy rate, giving 8 runs per over, second best after Bumrah in this game. ಆಮೇಲೆ ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ ಸೆಟಲ್ಡ್ ಆಗಿದ್ದಾಗ 18th 19th ಓವರಲ್ಲಿ ಭುವಿ ಮತ್ತು ಹೇಜಲ್ವುಡ್ ಬೌಲಿಂಗ್ ಎಕ್ಸೆಪ್ಷನಲ್. ಅವರ ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಿ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದರು. This is where ಈ ಇಬ್ಬರು ಎಕ್ಸ್ಪೀರಿಯನ್ಸ್ ಇರೋ ಬೌಲರ್ಸ್ ಡೆತ್ ಓವರ್ಸ್ನಲ್ಲಿ ಇಂಪ್ಯಾಕ್ಟ್ ಮಾಡಿದರು. ಇನ್ನು ಲಾಸ್ಟ್ ಓವರ್ಸ್ನಲ್ಲಿ 19 ರನ್ ಬೇಕಾದಾಗ ಸ್ಯಾಂಟ್ನರ್, ನಮನ್ ಧೀರ್, ದೀಪಕ್ ಚಾಹರ್ ಇದ್ದಾಗ ಮುಂಬೈ ಇಂಡಿಯನ್ಸ್ ಇನ್ನೂ ಗೇಮಲ್ಲಿದ್ದರು. ಆಗ ಕೃಣಾಲ್ ಪಾಂಡ್ಯ ಮುಂಬೈಗೆ ಆಡಿದ ಎಕ್ಸ್ಪೀರಿಯನ್ಸ್ ಹೆಲ್ಪ್ ಆಯಿತು. Defending those runs in last over in Wankhede Stadium, giving just 6 runs was a brilliant piece of work. And contribution of these players from England, Australia is what made all the difference. Under ಪ್ರೆಷರಲ್ಲಿ ಹಿಡಿದ ಆ ಕ್ಯಾಚ್ಗಳೇ RCBನ ಗೆಲ್ಲಿಸಿದ್ದು. ಸೊ RCB ಹೀಗೆ ಮುಂಬೈ ಗೇಮಿಂದ ಆ್ಯಸ್ ಅ ಯೂನಿಟ್ ಪರ್ಫಾರ್ಮ್ ಮಾಡಿ 18th ನಮ್ದೇ ಅನ್ನೋ ಕೂಗಿಗೆ ಬೆಳಕು ಚೆಲ್ಲಿದ್ದಾರೆ. Hopefully they will make it this year. ಇದಾಗಿತ್ತು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.